ಇಲ್ಲಿ ಯಾವ ಫುಡ್ಡು ಬೇರೆ ಫೇಮಸ್ ಅಂತ ಏನಿಲ್ಲ. ಸುತ್ತಮುತ್ತ ಬಂದರೆ ಆರಾಮಾಗಿ ಟ್ರೈ ಮಾಡ್ಬೋದು. ಏನಪ್ಪ, ಏನು ಹೇಳಕ್ಕೆ ಬಂದೆ?
ಟೈಮ್ ಆಯ್ತು, ಟೈಮ್ ಆಯ್ತು. ನನಗೂ ದೋಸೆ ಇಲ್ಲಿ ಬೆಣ್ಣೆ ಎಲ್ಲ ಖಾಲಿ ಆಗೋಯ್ತು ಇಲ್ಲಿ.
ಹೊಟ್ಟೆ ಹಸಿದೆ ಇದಾ?
ನೀವು ತಿನ್ನೋದು ನೋಡ್ರೆ ನಂಗೆ ಹೊಟ್ಟೆ ಎಲ್ಲ ಬಾಯಲ್ಲೆಲ್ಲ ಬತ್ತೈತೆ ನೀರಿಲ್ಲಿ.
ಸಟ್ಟು, ಓಪನ್ ದೋಸೆ, ಈರುಳ್ಳಿ ದೋಸೆ, ಖಾಲಿ ದೋಸೆ, ತುಪ್ಪದ ದೋಸೆ, ತುಪ್ಪದ ಮಸಾಲೆ, ತುಪ್ಪದ ಸಟ್ಟು, ತುಪ್ಪದ ಓಪನ್ನು, ತುಪ್ಪದ ಈರುಳ್ಳಿ.
So hi hello everyone, welcome back to Thaja Street Food. ಗುರು, ನಾವಿವತ್ತು ಅರಸೀಕೆರೆಗೆ ಬಂದಿದ್ವಿ. ಸುತ್ತಮುತ್ತ ಜನ ವಿಚಾರಿಸಿದ್ವಿ, ಗುರು ಯಾವ್ದಿಲ್ಲಿ ಫೇಮಸ್ಸು, ಏನು ಊಟ ಫೇಮಸ್ ಇಲ್ಲಿ ಅಂತ ಕೇಳಿದ್ವಿ. ಬಟ್ ಯಾರಿಗೂ ಏನೂ ಆನ್ಸರ್ ಇಲ್ಲ. ಇಲ್ಲಿ ಆ ಥರ ಎಲ್ಲ ಏನು ಫೇಮಸ್ಸು ಊಟ ಅನ್ನೋದು ಏನಿರಲ್ಲ. ಹೋಟ್ಲುಗಳಿದ್ದಾವೆ ಕೆಲವೊಂದು ಅಷ್ಟೇನೆ. ಬಟ್ ಎಕ್ಸಾಕ್ಟಾಗಿ ಈ ಒಂದು ಊರಲ್ಲಿ ಇಂಥದ್ದೇ ಫುಡ್ಡು ಅಂತ ಏನು ಇಲ್ವಂತೆ. ಅದಕ್ಕೋಸ್ಕರ ನಾವು ಮಧ್ಯಾಹ್ನ ಬೇರೆ ಆಗಿತ್ತು, ದಾವಣಗೆರೆ ಬೆಣ್ಣೆ ದೋಸೆ ತಿನ್ನೋಣ ಅಂತ ಅನಿಸ್ತು. ಅದಕ್ಕೋಸ್ಕರ ಅಣ್ಣ ದಾವಣಗೆರೆ ಬೆಣ್ಣೆ ದೋಸೆ ಕೇಳಿದ್ವಿ. ಒಂದು ಇಲ್ಲಿ ಬೆಣ್ಣೆ ದೋಸೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಇದೊಂದು 5-6 ವರ್ಷ ಅಂತ ಓಪನ್ ಆಗಿ. ಅದಕ್ಕೋಸ್ಕರ ನಾವು ಹುಡ್ಕೊಂಬಂದಿರುವಂಥ ಜಾಗ ಅಣ್ಣ ದಾವಣಗೆರೆ ಬೆಣ್ಣೆ ದೋಸೆ. ಸೊ ಹೋಗಿ ಒಂದ್ರ ಹತ್ರ ಮಾತಾಡ್ಕೊಂಡು ಡೀಟೇಲ್ ತಿಳ್ಕೊಳ್ಳೋಣ. 6 ವರ್ಷ ಆಗಿರೋದು, ಬಟ್ ಅಂದರೆ ಹಳೆ ಬಿಲ್ಡಿಂಗು, ಹಳೆ ಹೋಟ್ಲು ಥರ ಅನಿಸ್ತದೆ. ಒಳಗಡೆ ಇದು ಕ್ಲೀನಿಂಗ್ ಜಾಗ. ಕಾಯಿ, ತೆಂಗಿನಕಾಯಿ ಎಲ್ಲ ಒಡೆದು ಒಡೆದು ಇಕ್ಕೊಂಡಿದ್ದಾರೆ. ಒಡೆದು ಇಕ್ಕೊಂಡು ಚಟ್ನಿ ರುಬ್ಬಿಕ್ಕಿದ್ರು. ಗುರು ನೋಡು ಗುರು, ಇದೇ ಗುರು ಚಟ್ನಿ, ಇದೇ ಚಟ್ನಿ ಮೇನ್ ಆಗಿರೋದು. ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಡ್ತಾರೆ. ಆ್ಯಕ್ಚುಲಿ ಗಟ್ಟಿ ಚಟ್ನಿ, ತೆಂಗಿನಕಾಯಿ ತರ್ತರಿಯಾಗಿ ರುಬ್ಬಿರ್ತಾರೆ. ಸಖತ್ತಾಗಿರ್ತದೆ ತಿಂತಿದ್ರೆ ಆ ಒಂದು ಬೆಣ್ಣೆ ದೋಸೆ ಜೊತೆ. ಫ್ರೆಶ್ ಆಗಿರೋ ಕಾಯಿ, ತಿಪ್ಟೂರ್ ಕಾಯಿ ಅನ್ಸುತ್ತೆ ಇದೆಲ್ಲ. ಅಬ್ಬ, ಅದು ಬಿಟ್ರೆ ಕಿಚನ್ಗೆ ಹೋಗ್ಬಿಡೋಣ. ಕಿಚನ್ ಸರ್, ಸರ್ ಓನರ್ ಯಾರಿಲ್ಲಿ?
ಅವ್ರು ಬೇರೆ ತಾನೆ
ನೀವಾ? ನೀವಾ ನೀವಾ ನೀವೇ ಓನರಾ? ಸರ್, ಎಷ್ಟು ಥರ ದೋಸೆ ಸಿಗುತ್ತೆ ನಿಮ್ಮ ಹತ್ರ?
ಸರ್? ನಮ್ಮ ಹತ್ರ ಒಂದು 15 ಐಟಮ್ ದೋಸೆ ಸಿಗುತ್ತೆ.
15 15.
15 ಥರ ಸಿಗುತ್ತೆ
ಓಕೆ, ಯಾವ್ಯಾವ ಥರ ಸರ್?
ಸರ್. ಬೆಣ್ಣೆ ದೋಸೆ, ಬೆಣ್ಣೆ ಮಸಾಲೆ, ಬೆಣ್ಣೆ ಸಟ್ಟು, ಬೆಣ್ಣೆ ಓಪನ್ನು, ಬೆಣ್ಣೆ ಈರುಳ್ಳಿ, ಖಾಲಿ ದೋಸೆ, ತುಪ್ಪದ ದೋಸೆ, ತುಪ್ಪದ ಮಸಾಲೆ,
ಓಕೆ. ಓ
ತುಪ್ಪದ ಈರುಳ್ಳಿ, ತುಪ್ಪದ ಓಪನ್ನು,
ಹಾಂ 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 15 ಥರ.
ವೆರೈಟಿ ದೋಸೆ ಸಿಗುತ್ತೆ
ಯಾವುದು ಬೆಸ್ಟು ನಿಮ್ಮ ಹತ್ರ?
ಸರ್. ಎಲ್ಲದೂ ಬೆಸ್ಟೇ.
ಅಲ್ಲ, ಈಗ ಜನ ಜಾಸ್ತಿ ಇದನ್ನೇ ಟ್ರೈ ಮಾಡ್ತಾರೆ ಅಂತ.
ಎಲ್ಲ ಬೆಣ್ಣೆ ದೋಸೆ
ಬೆಣ್ಣೆ ದೋಸೆ. ಓಕೆ, ಎಷ್ಟು ಥರ ಬೆಣ್ಣೆ ಹಾಕ್ತೀರಾ?
ಸರ್. 2 ಟೈಮ್ ಬೆಣ್ಣೆ ಹಾಕ್ತೀವಿ ಸರ್.
ಒಂದ್ಸರಿ ಬೆಣ್ಣೆ ತೋರಿಸ್ತೀರಾ ಒಂದ್ಸರಿ?
ಒರಿಜಿನಲ್ ಎಮ್ಮೆ ಬೆಣ್ಣೆ.
ಎಮ್ಮೆ ಬೆಣ್ಣೆ.
ಹಾಂ
ಓಕೆ, ಒಂದೆರಡು ಸರಿ ಹಾಕ್ತೀರಾ?
ಹಾಂ, 2 ಸರಿ ಹಾಕ್ತೀವಿ
ಬೆಣ್ಣೆ ಜಿನುಗ್ಬೇಕು ದೋಸೆಲಿ ಯಾವಾಗಲೇ ಬೆಣ್ಣೆ ದೋಸೆ ಅಂತ. ಇದು ಹೆಸರು ಒಂಥರ ಡಿಫ್ರೆಂಟ್ ಆಗಿದೆ, ಏನಕ್ಕೆ ಈ ಥರ ಹೆಸರು ಇಟ್ಟಿರೋದು?
ಸರ್. ಅದು ಸ್ಪೆಷಲ್ ಇರಲಿ ಅಂತಲೇ ಆ ಥರ ಇಟ್ಟಿದ್ದೀವಿ.
ಅಣ್ಣ ಯಾರು, ನೀವೇನಾ?
ಅಲ್ಲ ಅಲ್ಲ, ನಮ್ಮ ಬ್ರದರ್ ಅವ್ರ ಫೋಟೋದಲ್ಲಿ ಇದ್ದಾರೆ ನೋಡಿ.
ಅವ್ರು ಇದ್ದಾರಾ ಈಗ? ಈಗ ಅವ್ರಿಲ್ಲ.
ಇಲ್ಲ ಇಲ್ಲ
ಅವ್ರು ಸ್ಟಾರ್ಟ್ ಮಾಡಿದ್ದಾ?
ಇಲ್ಲ ಇಲ್ಲ, ನಾವೇ ಸ್ಟಾರ್ಟ್ ಮಾಡಿದ್ದು
ಸರ್, ಏನು ರೇಟಲ್ಲಿ ಕೊಡ್ತಿದ್ರಲ್ಲ?
ಸರ್. ಬೆಣ್ಣೆ ದೋಸೆ ಪ್ಲೇಟ್ ಬಂದ್ಬಿಟ್ಟು 2 ಬರುತ್ತೆ, 70 ರೂಪಾಯಿ.
ಓಕೆ ಓಕೆ, 2.70.
ಸಿಂಗಲ್ ತಗೊಂಡ್ರೆ 40 ರೂಪಾಯಿ ಆಗುತ್ತೆ.
ಹಾಂ
ಇನ್ನು ಮಾಮೂಲಿ ಬೆಣ್ಣೆ ಮಸಾಲೆ ಆದರೆ 55, ಸಟ್ಟು 50, ಬೆಣ್ಣೆ ಸಟ್ಟು ಹಾಕಿದ್ರೆ 60, ಓಪನ್ ದೋಸೆ ಈರುಳ್ಳಿ ದೋಸೆ 70.
ಹ್ಞೂ 50 60 ಎಲ್ಲ 60-70 ರೂಪಾಯಿ.
ಹಾಂ,
60-70 ರೂಪಾಯಿ ರೇಂಜಲ್ಲಿ ಸಿಗುತ್ತೆ ಎಲ್ಲ ನಾನು.
70 ಇದರಲ್ಲಿದೆ.
ಓ, ಆಲೂಗೆಡ್ಡೆ ಪಲ್ಯ, ಮಸಾಲೆ ಜಾಸ್ತಿ ಇರಲ್ಲ, ವೈಟ್ ಪಲ್ಯ.
ಹಾಂ, ವೈಟ್ ಪಲ್ಯ, ವೈಟ್ ಪಲ್ಯ.
ಪಲ್ಯ ಬೇಕಂದ್ರೆ ಎಕ್ಸ್ಟ್ರಾ ಕೊಡ್ತೀರಾ ಹೆಂಗೆ?
ಕೊಡ್ತೀವಿ ಕೊಡ್ತೀವಿ.
ಕೊಡ್ತೀರಾ?
ಚಟ್ನಿ ಪಲ್ಯ ಅನ್ಲಿಮಿಟೆಡ್.
ಚಟ್ನಿನೇ ಮೇನ್ ಅಲ್ವಾ ನಿಮ್ಮದು?
ಹಾಂ, ಕಾಯಿ ಚಟ್ನಿ, ಪ್ಯೂರ್ ಕಾಯಿ ಚಟ್ನಿ.
ಕಾಯಿ ಚಟ್ನಿ, ಫ್ರೆಶ್ ಕಾಯಿ. Super sir, super. ಸೌದೆ ಒಲೆಯಲ್ಲಿ ಮಾಡ್ತೀರಾ,
ಹಾಂ, ಸೌದೆ ಒಲೆ.
ಮಜಾ ಇರುತ್ತೆ. ನಾರ್ಮಲಾಗಿ ಸ್ಟವಲ್ಲಿ ಮಾಡಿದ್ರೆ ಅಷ್ಟು ಮಜಾ ಇರಲ್ಲ ಸರ್.
ಹೌದು,
ನಮಗೆ ಒಂದು 2-3 ಐಟಮ್ ಕೊಡಿ. ಈರುಳ್ಳಿ ಬೆಣ್ಣೆ ದೋಸೆ, ಎಲ್ಲದಕ್ಕೂ ಬೆಣ್ಣೆ ಅಂತೂ ಹಾಕಿ. ಈರುಳ್ಳಿ ಬೆಣ್ಣೆ ದೋಸೆ ಒಂದು ಕೊಡಿ, ಮಸಾಲೆ ಬೆಣ್ಣೆ ದೋಸೆ ಒಂದು ಕೊಡಿ, ಖಾಲಿ ಬೆಣ್ಣೆ ದೋಸೆ ಒಂದು ಕೊಡಿ ಸರ್.
ಎಲ್ಲ ದೋಸೆಗೂ ಬೆಣ್ಣೆ ಹಾಕ್ತೀವಿ.
ನೋಡ್ತಿದ್ರೇ ಆ ಒಂದು ಟೆಕ್ಸ್ಚರು ಸಕ್ಕತ್ತಾಗಿ ಕಾಣ್ತಿದೆ. ನಿಮ್ಮ ಹತ್ರ ಎರಡು ಥರ ಚಟ್ನಿನ ಒಂದೇ ಥರನ? ಗಟ್ಟಿ ಚಟ್ನಿ ಒಂಥರ ಕೊಡ್ತಿರಲ್ಲ, ಆ ಥರ ಎಲ್ಲ ಏನಿಲ್ಲ.
ಸರ್, ಸೇಮ್ ಒಂದೇ ಚಟ್ನಿ. ಗಟ್ಟಿ ಚಟ್ನಿ ಬೇಕು ಅಂದ್ರೆ ಗಟ್ಟಿ ಚಟ್ನಿ ಹಾಕ್ತೀವಿ, ನೀರು ಚಟ್ನಿ ಹಾಕ್ತೀವಿ.
ಇದು ನೀರು ಚಟ್ನಿನಾ?
ಹಾಂ, ಪಾರ್ಸಲ್ಗೆಲ್ಲ ಗಟ್ಟಿ ಚಟ್ನಿ ಹಾಕ್ತೀವಿ.
ಅಲ್ಲಿ ನೀರು ಹಾಕೊಬೋದು. ಇದು ಅಡ್ರೆಸ್ ಏನು ಸರ್ ಇದು ಎಕ್ಸಾಕ್ಟಾಗಿ?
ಅವ್ರು ನೀರು ಹಾಕಿ ಕಲಿಸ್ಕೊಂಡು. ಸರ್, ಇದು ಮಯೂರ ನಾಟ್ ಬಿಲ್ಡಿಂಗು, ಯಜಮಾನ್ರ ರಂಗೇಗೌಡರು ಬೀದಿ.
ಓಕೆ, ಯಜಮಾನ್ರು ರಂಗೇಗೌಡರು ಬೀದಿ.
ರಂಗೇಗೌಡರು ಬೀದಿ.
ಯಾರವರು?
ಸರ್, ರೋಡಲ್ಲಿ ಅವ್ರು ಯಾರೋ ಇದ್ರಂತೆ ಇಲ್ಲಿ, ಅವಾಗಿಂದ ಅವ್ರ ಹೆಸರು ಇಟ್ಟಾರ.
ಅವ್ರದ್ದು ಅವಾಗಿಂದ ಅವ್ರ ಹೆಸರು ಇಟ್ಬಿಟ್ಟಿದ್ದಾರೆ. Super super. ಈರುಳ್ಳಿ ನೋಡುಗರು ಹೆಂಗೆ ಬೀಳ್ತಿದೆ. ಕೊತ್ತಂಬರಿ, ಮೆಣಸಿನ್ಕಾಯಿ, ಈರುಳ್ಳಿ
ಒಂದೇ ಸ್ಟ್ರೆಚ್ ಬೇಕಾ ನಿನಗೆ?
ಬೀಳ್ತಾ ಇರ್ಬೇಕು ಬೆಣ್ಣೆ ದೋಸೆ ಮೇಲೆ, ಕರಗ್ತಾ ಇರಬೇಕು ಬೆಣ್ಣೆ, ಕರಗ್ ತುಪ್ಪ ಹಾಕ್ತಿರ್ಬೇಕು. ಸಖತ್ತಾಗಿ ಹಾಕ್ತೀರಾ ಸರ್? ಕರೆಕ್ಟಾಗಿ ಲೆವೆಲಾಗಿ
ಆನಿಯನ್ ಮೇಲೆ ಹಾಕೋಣ, ಆದ್ಮೇಲೆ ಹಾಕೋಣ. ಹಾಂ ಸರ್, ಆನಿಯನ್ ಮೇಲೆ ಹಾಕಿ ಒಂಚೂರು ಹಂಗೆ.
ಆನಿಯನ್ಗೆ ಹಾಕ್ತೀರಲ್ಲ? ಹೇಳಾಕ್ಸ್ಕೊತಿದ್ಯಾ? ನಾನು ತಿನ್ನೋದು
ನಾನು ತಿಂತೀನಿ.
ಇನ್ನೊಂದು ಸ್ವಲ್ಪ ಪಲ್ಯ ಕೊಡೋದು
ಹೇಳಿ ಹಾಕ್ಸ್ತವನೆ. ಆ್ಯಕ್ಚುಲಿ ಅವ್ರಿಗೆ ಗೊತ್ತು ಯಾವಾಗ ಹಾಕ್ಬೇಕು, ಯಾವ ಟೈಮಲ್ಲಿ ಹಾಕ್ಬೇಕು ಅಂತ.
ಸರ್. ಆನಿಯನ್ನಿಗೆ ಫಸ್ಟ್ ಒಂದ್ಸರಿ ಆಯಿಲ್ ಹಾಕ್ಬಿಟ್ಟು ನೆಕ್ಸ್ಟ್ ರೌಂಡಿಗೆ ಬೆಣ್ಣೆ ಹಾಕ್ತೀವಿ. ಯಾಕೆಂದ್ರೆ ಈರುಳ್ಳಿ ರೋಸ್ಟ್ ಆಗಲ್ಲ.
ಹಾಂ, ಫಸ್ಟ್
ಫಸ್ಟು ಆಯಿಲ್ ಹಾಕ್ತೀರಾ,
ಆಯಿಲ್ ಹಾಕ್ಬೇಕು ಸ್ವಲ್ಪ.
ಅವನ್ ಆಯಲ್ಲ.
ಮತ್ತೆ ಇವ್ರು ಬೆಣ್ಣೆ ಹಾಕ್ಸ್ಬಿಟ್ರು.
ಏನ್ ತೊಂದರೆ ಇರಲಿ.
ನೀವು ಹಾಕಿ ಅಂದ್ರಲ್ಲ, ಅದಕ್ಕೆ ಹಾಕಿದ್ದಾರೆ. ಮಾಮೂಲಿ ಹಾಕೋದ್ರೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ರೆ ಈರುಳ್ಳಿ ರೋಸ್ಟ್ ಆದ.
ಇದು ಮೊದಲೇ ಹಳೆ ಹೋಟ್ಲಿತ್ತ ಹೇಗೆ ಸರ್ ಇಲ್ಲಿ?
ಸರ್, ಇಲ್ಲಿ ಇತ್ತು ಹೋಟೆಲ್ಲು, ಬೇರೆಯವ್ರು ಮಾಡ್ತಿದ್ರು.
ಹಾಂ,
ಅವ್ರ ಬಿಟ್ಮೇಲೆ ನಾವು ಮಾಡಿದ್ವಿ.
ಅದೇ ಅದೇ ಅದೇ. ಈಗ 6 ವರ್ಷ 5 ವರ್ಷ ಸ್ಟಾರ್ಟ್ ಆಗಿದೆ ಅಂದರೆ ಆ ಥರ ಕಾಣಿಸಲ್ಲ, ಹಳೆ ಹೋಟ್ಲು ಥರನೇ ಕಾಣಿಸುತ್ತೆ ಇನ್ನ ಇದು.
ಹಾಂ,
ಓಕೆ,
ಹಾಗೆ ನೀಟಾಗಿ ಕೇಳಿಸುತ್ತಾವಲ್ಲ.
ಇದೆಲ್ಲ ಆಲ್ಟ್ರೇಷನ್ ಎಲ್ಲ ನಾವು ಮಾಡ್ಕೊಂಡಿದ್ದೀವಿ.
ಆಲ್ಟ್ರೇಷನ್ ನೀವು ಮಾಡಿಸ್ಕೊಂಡಿದ್ದಾ? ಓಕೆ. ನಿಮ್ಮ ಹೆಸರು ಸರ್? ನಾನು ಕೇಳೋದೇ ಮರ್ತೋದೆ.
ರಾಜೇಶ್ ಅಂತ.
ನಿಮ್ಮ ಹೆಸರು ರಾಜೇಶ್ ಅಂತ. ಸೂಪರ್.
ಇನ್ನೊಬ್ರು ನಮ್ಮ ಬ್ರದರ್ ಇದ್ದಾರೆ, ಶಶಿಕುಮಾರ್ ಅಂತ.
3 ಜನ ನೀವು
ಅಪ್ಪ.
ಸರ್.
ಹಾಂ
ಎಷ್ಟು ದೋಸೆ ಖಾಲಿ ಮಾಡ್ತೀರಾ ಅಂದರೆ ಕೊಡ್ತೀರಾ ಅದು ದಿನಕ್ಕೆ ಹೈಯೆಸ್ಟು?
ಸರ್, ಹೈಯೆಸ್ಟ್ ಅಂದರೆ ಒಂದು 15, ಒಂದು 20 kg ಹಿಟ್ಟು ಹೋಗುತ್ತೆ.
ಓಕೆ,
20 kg ಹಿಟ್ಟು ಅಂದರೆ ಹೆಚ್ಚು ಕಡಿಮೆ ಒಂದು 500 ದೋಸೆ ಮೇಲೆ ಹೋಗುತ್ತೆ.
ನಾರ್ಮಲ್ ದಿನ ಆದ್ರೂ ಓಕೆ. ಅಂದರೆ ನಾರ್ಮಲಾಗಿ 500 ದೋಸೆ, ಇವನ್ ಒಂದೊಂದು ಪ್ಲೇಟ್ಗೆ ಎರಡೆರಡು ದೋಸೆ ಕೊಡ್ತೀರಲ್ಲ, ಅದು ಸರಿನಾ?
ಕಂಪಲ್ಸರಿ ಸರ್ ಯಾವಾಗಲೂ.
500 ದೋಸೆ ಮಾಡ್ತೀರಾ ಟೋಟಲು. ಬೆಳಗ್ಗೆ ಎಷ್ಟೊತ್ತಿಂದ?
ಸರ್, ಬೆಳಗ್ಗೆ 7 o'clock start ಆಗುತ್ತೆ, ನೈಟ್ 9:30.
ಹಾಂ,
ಅಂದರೆ ಅಷ್ಟರೊಳಗಡೆನೆ ಖಾಲಿ ಆದರೆ ಕ್ಲೋಸು.
ಓಕೆ.
ಎಷ್ಟೊತ್ತಿಗೆ ಖಾಲಿ ಆಗುತ್ತೋ ಅಷ್ಟೊತ್ತಿಗೆ ಕ್ಲೋಸು.
ಫುಲ್ ಡೇ ಇರ್ತೀರಾ?
ಫುಲ್ ಡೇ ಇತ್ತು ಅಂದರೆ 9:30 ತನಕಲೂ ಇರ್ತೀವಿ ನೈಟು. ಬೇಗ ಖಾಲಿ ಆಯಿತು ಅಂದರೆ ಕ್ಲೋಸ್.
ಏನೇನು ಹಾಕವ್ರೆ? ಖಾಲಿ, ಇದು ಖಾಲಿ ದೋಸೆ. ಖಾಲಿ ದೋಸೆ ಅಂದರೆ ಬೆಣ್ಣೆ ದೋಸೆನೇ. ಬೆಣ್ಣೆ ಹಾಕವ್ರೆ ಎಲ್ಲ ಹೀರ್ಕೊಂಬಿಟ್ಟೈತೆ ಹಂಗೇನೆ. ಮೇಲ್ಗಡೆ ಟೆಕ್ಸ್ಚರ್ ಮಾತ್ರ ಗರ್ಗರಿಯಾಗಿ ಸಖತ್ತಾಗಿದೆ. ಚಟ್ನಿ ನೋಡ್ಗುರು, ಚಟ್ನಿ ಗುರು ಇರೋದು ಹಸಿರು ಮೆಣಸಿನ್ಕಾಯಿ ಹಾಕಿರ್ತಾರೆ. ಆಹಾ, ಇದು ನೋಡ್ಗುರು, ಪಲ್ಯ, ಪ್ಲೇನ್ ಪಲ್ಯ ಇದು. ಜಾಸ್ತಿ ಮಸಾಲೆ ಇರಲ್ಲ. ನಾರ್ಮಲಾಗಿ ದಾವಣಗೆರೆ ಬೆಣ್ಣೆ ದೋಸೆ ಇಂಥ ಕಡೆ ಕೊಡೋ ಕಡೆ ಎಲ್ಲ ಕಡೆನೂ ಪ್ಲೇನ್ ಆಗಿರುತ್ತೆ, ಫುಲ್ ಮ್ಯಾಶ್ ಮಾಡಿರ್ತಾರೆ. ಆನಿಯನ್ನು ಸ್ವಲ್ಪ ಹಾಕಿ, ಕಮ್ಮಿ ಮಸಾಲೆ ಹಾಕಿ, ಜಾಸ್ತಿ ಆಲೂಗೆಡ್ಡೆ ಜೊತೆ ಸ್ವಲ್ಪ ಈ ಥರ ಚಟ್ನಿ ತಗೊಂಡು ತಿನ್ನಬೇಕು. ಆ ಕ್ರೀಮಿನೆಸ್ಸು ಸಖತ್ತಾಗಿ ಸಿಗುತ್ತೆ ನಿಮ್ಗೆ. ಆ್ಯಕ್ಚುಲಿ ಇನ್ನೂ ಸ್ವಲ್ಪ ಬೆಣ್ಣೆ ಜಾಸ್ತಿ ಹಾಕ್ತಾರೆ ಒಂದೊಂದು ಕಡೆ, ಜಿನುಕ್ತಿರುತ್ತೆ, ಕೈಯಲ್ಲಿ ಆಗ್ಬಿಡುತ್ತೆ. ಬಾಯಲ್ಲಿ ಎತ್ಕೊಂಡ್ರೆ ಬೆಣ್ಣೆ ಜಾಸ್ತಿ ಫ್ಲೇವರ್ ಸಿಗುತ್ತೆ. ಬಟ್ ಇದ್ರಲ್ಲಿ ಅಷ್ಟೊಂದು ಫ್ಲೇವರ್ ಸಿಕ್ಕಿಲ್ಲ. ಬಟ್ ಚಟ್ನಿ ಜೊತೆ ಕಾಂಬಿನೇಷನ್ ಮಾತ್ರ ಸಕ್ಕತ್ತಾಗಿದೆ. ಬಟ್ ಫುಲ್ಲಾಗಿ ಬೆಣ್ಣೆದು ಹೆವಿಯಾಗಿ ಆ ಫ್ಲೇವರ್ ಜಾಸ್ತಿ ಸಿಗಲ್ಲ. ಬಟ್ ಚೆನ್ನಾಗಿದೆ, ಚೆನ್ನಾಗಿದೆ. ದೋಸೆ ಮಾತ್ರ ಸೂಪರಾಗಿದೆ. ಆನಿಯನ್ ದೋಸೆ
ಊಟ ಮಾಡ್ತಾ ಮಾಡ್ತೀನಿ.
ಇದಕ್ಕೂ ಅಷ್ಟೇ ಬೆಣ್ಣೆನೇ ಹಾಕ್ಸ್ಬಿಟ್ಟು ನಾವು ಆಯಿಲ್ ಹಾಕ್ತಿದ್ರಂತ ಪಾಪ. ಕ್ಯಾಮ್ರಾಮನ್ ಹೇಳ್ಬಿಟ್ಟ ಬೆಣ್ಣೆ ಹಾಕಿದ್ರು ಅಂತ ಹಾಕ್ಸ್ಬಿಟ್ಟ. ಆನಿಯನ್ ಜಾಸ್ತಿ ಹಾಕಿರ್ತಾರೆ, ಜಾಸ್ತಿ ಹಾಕಿರ್ತಾರೆ. ಎತ್ಕೊಂಡು ಇದಕ್ಕೆ ಯಾಕೆ ಗಟ್ಟಿ ಚಟ್ನಿ ಕೊಟ್ಟರು ಇವರು? ಗಟ್ಟಿ ಚಟ್ನಿನೇ ಕೊಡ್ತಾರೆ, ಯಾಕಂದರೆ ನೀರು ಚಟ್ನಿ ಹಾಕಿದ್ರೆ ಹೀರ್ಕೊಂಡು ಎಲ್ಲ ಫುಲ್ಲು ಹೋಗ್ಬಿಡುತ್ತೆ. ಫಸ್ಟು ಜಾಸ್ತಿ ಈರುಳ್ಳಿ ಫ್ಲೇವರು, ಸ್ವೀಟ್ ಟಚ್ಚು, ಅದಾದಮೇಲೆ ಆ ಕ್ರೀಮಿನೆಸ್ಸು ಆಲೂಗೆಡ್ಡೆದು, ಅದಾದಮೇಲೆ ಚಟ್ನಿ ಖಾರ, ಆನಿಯನ್ದು ಚೆನ್ನಾಗಿದೆ, ಸಖತ್ತಾಗಿದೆ ಆನಿಯನ್ ದೋಸೆ. ನಾನು ಹಾಂ ಕೊಡಿ ಕೊಡಿ ಸರ್. ಅಣ್ಣ ಏನು ಇಷ್ಟು ದೊಡ್ಡ ದೋಸೆ?
ಸರ್, ಪೇಪರ್ ಮಸಾಲೆ ಅಂತ ಹೇಳಿ ನಮ್ಮ ಹೋಟೆಲ್ ಸ್ಪೆಷಲ್ ಇದು.
ಪೇಪರ್ ಮಸಾಲೆ ದೋಸೆ ನಿಮ್ಮ ಹೋಟ್ಲು ಸ್ಪೆಷಲಾ? ಒಬ್ರು ತಿನ್ಬೋದಾ ಇದನ್ನ?
ಸರ್, ಖಂಡಿತ ತಿನ್ಬೋದು.
ಅಲ್ಲ ಜಾಸ್ತಿ ಆಗಲ್ವಾ?
ಸ್ವಲ್ಪ ಆಗತ್ತೆ, ಅದು ಭಾಳ ಚೆನ್ನಾಗಿದೆ ಸರ್.
<laughs> ಸೂಪರ್.
ಅವರವರ ಇದು ಟೇಸ್ಟ್ಗೆ ಏನಾಗಲ್ಲ, ತಿನ್ಬೋದು ಆ ಟೇಸ್ಟಲ್ಲಿ.
ಎಷ್ಟಿದು?
ಇದು 80 ರುಪೀಸ್ ಅದು.
ಸರ್, ಇದು ಬಂದು 80.
10 ರೂಪಾಯಿ ಜಾಸ್ತಿ, ಎಲ್ಲದಕ್ಕಿಂತ ಜಾಸ್ತಿ.
ಹಾಂ
ಇದಕ್ಕೂ ಬೆಣ್ಣೆ ಹಾಕ್ತೀರಾ?
ಖಂಡಿತ ಸರ್.
ಹ್ಞೂ ಸರ್.
ಓಹೋ, ಫುಲ್ ರೋಸ್ಟ್ ಆಗೋಗಿದೆ.
ದೋಸೆ ಎಲ್ಲ ದೋಸೆಗೂ ಬೆಣ್ಣೆ ಇರುತ್ತೆ.
ಇದಕ್ಕಿಂತ ಮುಂಚೆ ಇವರು ಮಸಾಲೆ ದೋಸೆ ಕೊಟ್ಟಿದ್ದಾರೆ ಗುರು, ಬೆಣ್ಣೆ ಮಸಾಲೆ ದೋಸೆ. ಬೆಣ್ಣೆ ಫುಲ್ ಹೀರ್ಕೊಂಬಿಟ್ಟಿದೆ, ಸ್ವಲ್ಪ ಲೇಟಾಗೋಯ್ತು, ಬಿಸಿ ಬಿಸಿ ತಿನ್ನಬೇಕಿತ್ತು. ಇದಕ್ಕೆ ಮಸಾಲೆ ಸಾವಿರ ಕೊಟ್ಟಿರ್ತಾರೆ. ಆಹಾ, ಇದಕ್ಕಿಂತ ಇದು ದೊಡ್ಡಪ್ಪ ಇದ್ದಂಗಿದೆ ಇದು ನೋಡಿದ್ರೆ. <laughs> ಸ್ಪೆಷಲ್ ಮಸಾಲೆ ದೋಸೆ ಅಂತ ಇದು. ಇದಕ್ಕೂ ಅಷ್ಟೇ ಓ ಹಾಕಿದ್ದಾರೆ ಗುರು ಮಸಾಲೆ ಎಲ್ಲ. ಆಲೂಗಡ್ಡೆ ಮಾತ್ರ ಇಟ್ಟಿಟ್ಟು ಹಾಕ್ತಾರೆ, ಯಾಕೆ ಅಂತ ಗೊತ್ತಿಲ್ಲ. ಭಯಂಕರ ದೊಡ್ಡದಿದೆ ಇದು ಅಂತೂ, ಒಬ್ಬರಂತೂ ತಿನ್ನೋಕೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಬಿಸಿ ಇದ್ದಂಗೆ ತಿನ್ಬಿಡ್ತೀನಿ ನಾನಂತೂ.
ಕ್ರಿಸ್ಪ್ ಲೇಯರ್ ಮಾತ್ರ ಸಕ್ಕತ್ತಾಗಿದೆ, ಗರಿಗರಿಯಾಗಿ ಸಕ್ಕತ್ತಾಗಿದೆ. ಇಟ್ಕೊಂಡು ಸ್ವಲ್ಪ ಈ ಚಟ್ನಿ ಮಾತ್ರ ಭಯಂಕರ ಇಷ್ಟ ಆಯ್ತು ಗುರು ನನಗೆ.
ಬುಕ್ ಆಗಿರೋದು
ಈ ದಾವಣಗೆರೆ ಬೆಣ್ಣೆ ದೋಸೆನಲ್ಲಿ ಸಖತ್ ಇಷ್ಟ ಅಂದರೆ ಚಟ್ನಿನೇ. ಬಾಯಿ ಕೆಟ್ಟೋದಾಗಂತೂ ನಾನು ಹುಡ್ಕೊಂಡು ಹೋಗ್ತೀನಿ ಚಟ್ನಿ ತಿನ್ನೋಕ್ಕೋಸ್ಕರ. ಖಾರ ಖಾರವಾಗಿರುತ್ತೆ, ಹಸಿಮೆಣ್ಸಿನ್ಕಾಯಿ ಖಾರ, ಮೇಲ್ಗಡೆ ಇದು ಗರ್ಗರಿ ಲೇಯರ್ದು ಫ್ಲೇವರು. ಚಟ್ನಿ ಅದ್ದಿದ್ರು ಕೂಡ ನಿಮಗೆ ಸಾಫ್ಟ್ ಅನ್ಸಲ್ಲ ಜಾಸ್ತಿ, ಚೆನ್ನಾಗಿ ಇಷ್ಟ ಆಗುತ್ತೆ. ಅರಸೀಕೆರೆ ಬಂದರೆ ಇಲ್ಲಿ ಯಾವ ಫುಡ್ಡು ಬೇರೆ ಫೇಮಸ್ ಅಂತ ಏನಿಲ್ಲ, ಸುತ್ತಮುತ್ತ ಬಂದರೆ ಆರಾಮಾಗಿ ಟ್ರೈ ಮಾಡ್ಬೋದು. ಏನಪ್ಪ, ಏನು ಹೇಳಕ್ಕೆ ಬಂದೆ?
ಟೈಮ್ ಆಯ್ತು, ಟೈಮ್ ಆಯ್ತು. ನನಗೂ ದೋಸೆ ಇಲ್ಲಿ ಬೆಣ್ಣೆ ಎಲ್ಲ ಖಾಲಿ ಆಗೋಯ್ತು ಇಲ್ಲಿ.
ಹೊಟ್ಟೆ ಹಸಿದೆ ಇದಾ?
ನೀವು ತಿನ್ನೋದು ನೋಡ್ರೆ ನಂಗೆ ಹೊಟ್ಟೆ ಎಲ್ಲ ಬಾಯಲ್ಲೆಲ್ಲ ಬತ್ತೈತೆ ನೀರಿಲ್ಲಿ.
ಚಟ್ನಿ ದೋಸೆ ಚಟ್ನಿ
ಸರ್, ನಿಮ್ಗೆ 150, 190. ಮೇಡಮ್, ಮಸಾಲೆ ದಾಳಿ.
ನೆಕ್ಸ್ಟ್ ಏನಾದ್ರು ಯಾರು?
ಸರ್, ನಿಮಗೆ.
ಓಪನಾ?
ಓಪನ್ ಬೇಡ, ಖಾಲಿ ಕೊಟ್ಬಿಡಿ.